ನೂತನ ಶಬ್ದಗಳನ್ನು ಸೃಷ್ಟಿಸಬಲ್ಲ ಶಬ್ದಗಳ ಬ್ರಹ್ಮ ಜಗತ್ತಿನ ಏಕಮೇವ ಭಾಷೆ ಸಂಸ್ಕೃತ ಎಂದು ಖ್ಯಾತ ಉಪನ್ಯಾಸಕ ಡಾಕ್ಟರ್ ಜಿ.ಎಲ್. ಹೆಗಡೆ ಅಭಿಪ್ರಾಯಿಸಿದರು.
ರಾಜ್ಯ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಸಂಸ್ಕೃತ ಅಧ್ಯಾಪಕರ ಸಂಘ, ಸಮ್ಯಕ ಪ್ರತಿಷ್ಠಾನಂ ಬೆಂಗಳೂರು, ಓಂ ಲಿಂಗ್ವಿಸ್ಟಿಕ್ ಫೌಂಡೇಶನ್ ಬೆಂಗಳೂರು ಇವರ ಸಹಯೋಗದೊಂದಿಗೆ ಶ್ರೀರಾಮಚಂದ್ರಾಪುರ ಮಠ ಅಶೋಕೆ ಗೋಕರ್ಣದಲ್ಲಿ ಆಯೋಜಿಸಿರುವ ಜಿಲ್ಲಾ ವ್ಯಾಪ್ತಿಯ ರಾಜ್ಯ ಮಟ್ಟದ ಸಂಸ್ಕೃತ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉಪನ್ಯಾಸಕ ಡಾಕ್ಟರ್ ಜಿ.ಎಲ್. ಹೆಗಡೆ ಉದ್ಘಾಟಿಸಿ ಮಾತನಾಡಿದರು. ಸಂಸ್ಕೃತ ಭಾರತದ ಪುರಾತನ, ನಿತ್ಯ ನೂತನ ಹಾಗೂ ಜಾತ್ಯತೀತ ಭಾಷೆ ಎಂಬುದನ್ನು ಪ್ರಾಚೀನ ಋಷಿ ಮುನಿಗಳ ಉದಾಹರಣೆಯನ್ನು ಉಲ್ಲೇಖಿಸಿ ಪ್ರತಿಪಾದಿಸಿದರಲ್ಲದೆ, ಭಾರತ ಗತ ದುರಂತದ ಬಗ್ಗೆ ವಿವರಿಸಿ ಬೌದ್ಧಿಕ ನಿರಂತರ ದಾಳಿಯ ನಡುವೆಯೂ ಇಂದು ಸಂಸ್ಕೃತ ಭಾಷೆ ಜೀವಂತವಾಗಿದೆ ಎಂದರೆ ಅದು ಸಂಸ್ಕೃತ ಭಾಷೆಯ ನಿಗೂಢವಾದ ಅಪಾರವಾದ ಜ್ಞಾನ ಸಾಗರವೇ ಕಾರಣ ಎಂದರಲ್ಲದೆ, ಭಾಷೆಯನ್ನ ರಾಜಕೀಯಗೊಳಿಸುವುದು ಇಂದಿನ ವಿಪರ್ಯಾಸ ಎಂದು ವಿಷಾದಿಸಿದರು.
ಭಾರತದ ಸ್ವಾತಂತ್ರ್ಯದ ನಂತರ ಅಥವಾ ಬ್ರಿಟಿಷ್ ಆಡಳಿತದ ಕಾಲದಲ್ಲಿ ಆದ ಘಟನೆಗಳನ್ನು ನೆನಪಿಸಿಕೊಂಡ್ರೆ, ಎಲ್ಲೋ ಒಂದು ಕಡೆಗೆ ಭಾರತೀಯರ ಮೇಲೆ ಆದ ದಾಳಿ ಅದು ಭೌತಿಕವಾದದ್ದಲ್ಲ, ದೈಹಿಕವಾದ ದಾಳಿಗಿಂತ ಹೆಚ್ಚಾಗಿ ಮಿದುಳಿಗೆ ಕೈ ಹಾಕಿದ್ದಾರೆ. ವ್ಯವಸ್ಥಿತವಾಗಿ ಈ ದೇಶದ ಭಾಷೆಯ ವಿಷಯದಲ್ಲಿ ಕೈ ಹಾಕಿದ್ದಾರೆ. ಈ ದೇಶದ ಮೆಡಿಕಲ್ ಸೈನ್ಸ್ ಬಗ್ಗೆ ಕೈ ಹಾಕಿದ್ದಾರೆ. ಆಯುರ್ವೇದವನ್ನು ವ್ಯವಸ್ಥಿತವಾಗಿ ಹಿಂದೆ ಹಾಕದಿದ್ರೆ ಮತ್ತೆ ಇಂಗ್ಲಿಷ್ ಈಗ ಅನುಮಾನ ಬೇಡ. ಸಂಸ್ಕೃತದಲ್ಲಿ ಇದ್ದಷ್ಟು ಶಾಸ್ತ್ರ ಗ್ರಂಥಗಳು ಜಗತ್ತಿನ ಯಾವ ಭಾಷೆಯಲ್ಲೂ ಇರುವುದಕ್ಕೆ ಸಾಧ್ಯವೇ ಇಲ್ಲ. ನೀವು ಇವತ್ತು ನಾಳೆ ಇಂಗ್ಲಿಷ್ ಓದಿ ಡಾಕ್ಟರ್ ಆಗುವವರೇ ಆದ್ರೆ ಆಗಲಿ, ಆದ್ರೆ ಸಂಸ್ಕೃತವನ್ನು ಓದಿ ಸಂಸ್ಕೃತ ಶಾಸ್ತ್ರ ಗ್ರಂಥಗಳನ್ನು ಓದಬೇಕಾಗ್ತದೆ. ವೇದದಲ್ಲಿಯೇ ನಿಮಗೆ ಎಷ್ಟೆಲ್ಲ ಸಂಗತಿಗಳು ಸಿಗ್ತದೆ ವೈದ್ಯಕೀಯವಾದದ್ದು. ಚಿನ್ನ ಮಾಡೋದು ಹೇಗೆ ಅಂತ ಹೇಳ್ತಾರೆ, ವಿಮಾನ ತಯಾರು ಮಾಡೋದು ಹೇಳ್ತಾರೆ. ಇದಕ್ಕೆಲ್ಲ ಬೇಕಾದಂತಹ ಮಟೀರಿಯಲ್ಗಳು ನಿಮಗೆ ಸಂಸ್ಕೃತದಲ್ಲಿ ಸಿಗ್ತದೆ. ಮತ್ತು ಈಗ ವಿಶ್ವವಿದ್ಯಾಲಯಕ್ಕೂ ಸಂಸ್ಕೃತ ಬೇಡ, ನಮ್ಮ ರಾಜಕಾರಣಿಗಳಿಗೂ ಎಂಥದ್ದು ಬೇಡ ಬೇಡ, ಇದನ್ನೇ ಕಲಿಸುವ ಪರಂಪರೆ ಇದ್ದ ಮೇಷ್ಟ್ರುಗಳಿಗೂ ಬೇಡ.
ಮುಖ್ಯ ಅತಿಥಿಯಾಗಿ ಆಗಮಿಸಿದ ಉತ್ತರ ಕನ್ನಡ ಜಿಲ್ಲಾ ಪ್ರೌಢಶಾಲಾ ಮುಖ್ಯಾಧ್ಯಾಪಕರ ಸಂಘದ ಅಧ್ಯಕ್ಷರಾದ ಕರ್ಕಿಯ ಎಲ್.ಎಂ. ಹೆಗಡೆ ಮಾತನಾಡಿ, ಸಂಸ್ಕೃತ ಶಿಕ್ಷಕರ ಸಂಘಟನೆಯನ್ನ ಮೆಚ್ಚಿಕೊಂಡು ಸೂಕ್ತ ಸ್ಥಳದಲ್ಲಿ ಸೂಕ್ತವಾದ ಕಾರ್ಯಕ್ರಮವನ್ನು ಮಾಡಿದ್ದೀರಿ. ನಮ್ಮಲ್ಲಿ ಸಾಂಸ್ಕೃತಿಕವಾಗಿ ಬೆಳೆಯುವುದಕ್ಕೆ ಸಂಸ್ಕೃತಿಯ ತಳಹದಿಯ ಸಂಸ್ಕೃತ ಭಾಷೆ ವ್ಯಾಪಕವಾಗಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಂಸ್ಕೃತ ಶಿಕ್ಷಕರ ಸಾಂಘಿಕವಾದ ಪ್ರಯತ್ನ ಅತ್ಯಗತ್ಯ ಎಂದು ಪ್ರತಿಪಾದಿಸಿದರು.
ಪ್ರಯತ್ನ ಆಸಕ್ತಿ, ಭರವಸೆ ಇದು ಕಾರಣ ಆಗ್ತದೆ. ಈ ಮುದ್ದು ಮಕ್ಕಳು ಅಂತಂದ್ರೆ ಮನೆಯಂಗಳದ ಕುಸುಮಗಳು, ಭವಿಷ್ಯದ ಕನಸುಗಳು. ಈ ನಿಮ್ಮ ಕನಸೆಲ್ಲ ನನಸಾಗಬೇಕು ಅಂತಂದ್ರೆ ನಿಮ್ಮ ಒಳಗಿರುವಂತಹ ಆಸಕ್ತಿ ಅದು ನಿರಂತರವಾಗಿದ್ದರೆ ಮಾತ್ರ ಸಾಧ್ಯ. ಲೆಥಾರ್ಜಿ ಬಂದಲ್ಲಿ ಬೆಳಿಗ್ಗೆ ಆಗುವುದಿಲ್ಲ. ಅದಕ್ಕಾಗಿ ಶ್ರೀ ಮತ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಸ್ವಾಮಿಗಳ ಒಂದು ಮಾತನ್ನು ಹೇಳಿ ನನ್ನ ಮಾತಿಗೆ ಪೂರ್ಣ ವಿರಾಮ ಇಡ್ತೇನೆ. ಅವರು ಒಂದು ಸಂದರ್ಭದಲ್ಲಿ ಒಂದು ಮಾತು ಹೇಳಿದರು, ಕಾಯಬೇಕು, ಕಾಯ ಕಾಯಬೇಕು, ಕಾಯದ ಕಾಯ ಕಾಯಬೇಕು ಅಂತೇಳಿ. ಈ ಮೂರು ಮಾತನ್ನು ನೀವು ನೆನಪಿನಲ್ಲಿ ಇಟ್ಕೊಂಡ್ಬಿಟ್ರೆ ನೀವು ನಿರಂತರವಾಗಿ ಪ್ರಯತ್ನ, ನಿರಂತರವಾದ ನಿಮ್ಮ ಆಸಕ್ತಿಯನ್ನ ಅದೇ ರೀತಿ ಇಟ್ಕೊಳ್ಳಿಕ್ಕೆ ಸಾಧ್ಯ ಉಂಟು. ಕಾಯಬೇಕು, ಕಾಯ ಅಂದ್ರೆ ಸಂಸ್ಕೃತದಲ್ಲಿ ದೇಹ. ಈ ನರಜನ್ಮ ದುರ್ಲಭಂ ಅಂತೇಳಿ ಈ ದೇಹ ನಮಗೆ ಪರಮಾತ್ಮ ಕೊಟ್ಟಂತಹ ಈ ಕೊಡುಗೆ. ಅದನ್ನು ಸಾಕಾರಗೊಳಿಸುವಂಥದ್ದು, ಸಾರ್ಥಕ್ಯಗೊಳಿಸುವಂಥದ್ದು ನಮ್ಮ ನಿರಂತರ ತುಡಿತದ ಮೇಲೆ, ನಿರಂತರದ ಅಧ್ಯಯನದ ಮೇಲೆ ಅದು ಪ್ರಮಾಣೀಕರಿಸಿರ್ತದೆ. ಕಾಯ ಕೊಟ್ಟಿದ್ದಾನೆ, ಅದು ದೇವರು ಕೊಟ್ಟಂತಹ ತಂದೆ ತಾಯಿಗಳ ಉಡುಗೊರೆ ಎನ್ನುವಂತಹ ಭಾವನೆ ಸದಾ ಇದ್ದು.
ಸಮ್ಯಕ ಪ್ರತಿಷ್ಠಾನಂ ಬೆಂಗಳೂರು ಕಾರ್ಯದರ್ಶಿ ವೀರಭದ್ರ ಮಾತನಾಡಿ, ಶ್ರೀ ರಾಮಚಂದ್ರಾಪುರ ಮಠ ಸಂಸ್ಕೃತದ ಪುನರುತ್ಥಾನದ ಒಂದು ಶಕ್ತಿ ಕೇಂದ್ರ. ಸಂಸ್ಕೃತಿ ಮತ್ತು ಸಂಸ್ಕೃತವನ್ನು ಸಮನ್ವಯದ ಹಾದಿಯಲ್ಲಿ ಕೊಂಡೊಯ್ಯುವ ವಿಶೇಷತೆ ಕಾಣುವುದಿದ್ದರೆ ಅದು ಅಶೋಕೆಯಲ್ಲಿ ಮಾತ್ರ ಎಂದರು. ಈ ಸಂದರ್ಭದಲ್ಲಿ 173ಕ್ಕೂ ಅಧಿಕ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಸನ್ಮಾನಿಸಲಾಯಿತು. ಶ್ರೀಗಳು ಸನ್ಮಾನಿತರಿಗೆ ಶ್ರೀರಾಮರಕ್ಷಾ ಕವಚವನ್ನು ನೀಡಿ ಆಶೀರ್ವದಿಸಿದರು. ಕಾರ್ಯಕ್ರಮದಲ್ಲಿ ಉದ್ಯಮಿ ಮಂಜುನಾಥ ಭಟ್ ಸುವರ್ಣಗದ್ದೆ, ಶಿಕ್ಷಕ ಗಣೇಶ್ ಭಟ್ ಇದ್ದರು. ಜಿಲ್ಲಾ ಸಂಸ್ಕೃತ ಅಧ್ಯಾಪಕರ ಸಂಘದ ಅಧ್ಯಕ್ಷರಾದ ಡಿಜೆವಿಎಸ್ ಪ್ರೌಢಶಾಲಾ ದಿವ್ಗಿ ಮುಖ್ಯಾಧ್ಯಾಪಕರಾದ ಭಾಸ್ಕರ್ ಜಿ ಭಟ್ ಸ್ವಾಗತಿಸಿದರು. ಸಂಘದ ಕಾರ್ಯದರ್ಶಿ ಈಶ್ವರ್ ಭಟ್ ವಂದಿಸಿದರು. ಜಿಲ್ಲೆಯ ಸಂಸ್ಕೃತ ಶಿಕ್ಷಕರು ಹಾಗೂ ಶ್ರೀ ಸಂಸ್ಥಾನದ ಪದಾಧಿಕಾರಿಗಳು ಕಾರ್ಯಕ್ರಮಕ್ಕೆ ಸಹಕರಿಸಿದರು. Canara Plus News, Kumta.